ಇನ್ನು ಭಾಷಣ ಓದದೆ ತೆರಳುತ್ತಾ ಇದ್ದಂತ ರಾಜ್ಯಪಾಲರಿಗೆ BK Hariprasad ಅಡ್ಡಿಪಡಿಸಿದ್ದಾರೆ. ರಾಜ್ಯಪಾಲರಿಗೆ ಅಡ್ಡ ನಿಂತು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ BK Hariprasad. ರಾಜ್ಯಪಾಲರಿಗೆ ಮುತ್ತಿಗೆ ಹಾಕೋದಕ್ಕೆ ಪ್ರಯತ್ನಗಳನ್ನು ಮಾಡಲಾಗಿದೆ. ಪರಿಷತ್ ಸದಸ್ಯರಾದ ರವಿ, ಶಾಸಕ ಕೋನರೆಡ್ಡಿ, ಶಾಸಕ ಶರತ್ ಬಚ್ಚೇಗೌಡ ಇವರೆಲ್ಲ ಅಡ್ಡಿಪಡಿಸಿರೋದು. ಈ ವೇಳೆ ಗವರ್ನರ್ ರಕ್ಷಣೆಗೆ ಮಾರ್ಷಲ್ಸ್ ಧಾವಿಸಿದ್ದಾರೆ. BK Hariprasad ಅವರನ್ನ ಎಳೆದು ಪಕ್ಕಕ್ಕೆ ಸರಿಸಿದ್ದಾರೆ ಮಾರ್ಷಲ್ಗಳು. ಅದರ ದೃಶ್ಯ ನೀವು ನೋಡ್ತಾ ಇರೋದು ಈಗ. ಇನ್ನು ರಾಜ್ಯಪಾಲರ ನಿರ್ಗಮನದ ವೇಳೆ ತಳ್ಳಾಟ ನೂಕಾಟ ಆಗಿದೆ. ಗವರ್ನರ್ ತೆರಳುವಾಗ MLC Hariprasad ಅಡ್ಡಿಯಾದರು. ಈ ವೇಳೆ ನನ್ನ ಬಟ್ಟೆ ಹರಿದಿದ್ದಾರೆ ಅಂತ ಹರಿಪ್ರಸಾದ್ ಆರೋಪಿಸಿದ್ರು. ಬಿಜೆಪಿಯವರು ನನ್ನ ಬಟ್ಟೆಯನ್ನು ಹರಿದಿದ್ದಾರೆ ಅಂತ. ರಾಜ್ಯಪಾಲರ ನಿರ್ಗಮನದ ವೇಳೆ ತಳ್ಳಾಟ ನೂಕಾಟ ಆಯಿತು. ರಾಜ್ಯಪಾಲರನ್ನ ತಡೆಯುವಂತ ಪ್ರಯತ್ನವನ್ನ BK Hariprasad ಮಾಡಿದ್ರು. ಈ ವೇಳೆ ಅವರ ಬಟ್ಟೆ ಹರಿದಿದೆ, ಬಿಜೆಪಿಯವರೇ ಮಾಡಿರೋದು ಇದನ್ನ ಅಂತ BK Hariprasad ಆರೋಪಿಸಿದ್ದಾರೆ. ಹರಿಪ್ರಸಾದ್ ಅವರ ಬಟ್ಟೆ ಹರಿದಿರೋದನ್ನ ನೀವು ನೋಡ್ತಾ ಇದ್ದೀರಿ. ಅವರು ಧರಿಸಿರುವಂತ ಬಟ್ಟೆ ಹರಿದು ಹೋಗಿದೆ, ಬಿಜೆಪಿಯವರು ನನ್ನ ಬಟ್ಟೆ ಹರಿದಿರೋದು ಅಂತ BK Hariprasad ಆರೋಪಿಸಿದ್ದಾರೆ.
ರಾಜ್ಯಪಾಲರು ಸ್ವತಃ RSS, Mohan Bhagwat, Narendra Modi, Amit Shah ಅವರ ನಿರ್ದೇಶನದ ಮೇಲೆ ಕರ್ನಾಟಕ ರಾಜ್ಯಕ್ಕೆ ಅಪಮಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಆರ್ಟಿಕಲ್ 176 ಅದರಲ್ಲಿ 1ರಲ್ಲಿ ಪ್ರಕಾರ ರಾಜ್ಯಪಾಲರು ರಾಜ್ಯದ ವಿಧಾನಮಂಡಲದ ವರ್ಷದ ಮೊದಲ ಅಧಿವೇಶನದಲ್ಲಿ ರಾಜ್ಯಪಾಲರು ವಿಶೇಷ ಭಾಷಣ, ಸ್ಪೆಷಲ್ ಅಡ್ರೆಸ್ ಮಾಡಬೇಕೆಂದು ಕಡ್ಡಾಯಗೊಳಿಸ್ತದೆ. ಯಾವುದೇ ಕಾರಣಕ್ಕೆ ರಾಜ್ಯಪಾಲರು ಭಾಷಣ ಓದದೇ ಇರೋಕ್ಕಾಗೋದಿಲ್ಲ. ಇದು ಸಂಪೂರ್ಣವಾಗಿ ಅನ್ಕಾನ್ಸ್ಟಿಟ್ಯೂಷನಲ್, ಅಸಂವಿಧಾನಿಕವಾಗಿರ್ತಕ್ಕಂಥ ನಡೆ. ಇದು ಕರ್ನಾಟಕ ರಾಜ್ಯದ ಪ್ರಗತಿಗೆ, ಕರ್ನಾಟಕ ರಾಜ್ಯದ ಹೆಸರಿಗೆ ಮಸಿ ಬಳಿತಕ್ಕಂಥ ಕೆಲಸ ರಾಜ್ಯಪಾಲರು ಮಾಡಿದ್ದಾರೆ. ಇವೆಲ್ಲಕ್ಕೂ ಸಹ ರಾಜ್ಯಪಾಲರ ಸ್ಥಾನಮಾನವನ್ನು ದುರ್ಬಲಗೊಳಿಸ್ತಕ್ಕಂಥ ಹುನ್ನಾರ ಏನು ಭಾರತೀಯ ಜನತಾ ಪಾರ್ಟಿಯವರು ಸಂವಿಧಾನದಲ್ಲಿ ನಂಬಿಕೆ ಇಲ್ಲ, ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ ಮತ್ತು ಇರ್ತಕ್ಕಂಥ ವ್ಯವಸ್ಥೆಯನ್ನು ದುರ್ಬಲಗೊಳಿಸ್ತಕ್ಕಂಥ, ಬುಡಮೇಲು ಮಾಡ್ತಕ್ಕಂಥ ಪ್ರಯತ್ನ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇತಿಹಾಸದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ರಾಜ್ಯಪಾಲರು ತೋರಿಸಿದ್ದಾರೆ. ಇದು ಖಂಡನೀಯ, ನಾವೆಲ್ಲರೂ ಸಹ ಖಂಡನೆ. ಮತ್ತು ಕೌಲ್ ಅಂಡ್ ಶಕ್ತರಲ್ಲಿ ತಾವು ನೋಡಿದಾಗ ಆರ್ಟಿಕಲ್ 176(3), 176 ಇದರ 1ರಲ್ಲಿ ಬಾರ್ 1ನಲ್ಲಿ ನಾವು ವಿಧಾನಮಂಡಲ ಮತ್ತು ವಿಧಾನ ಪರಿಷತ್ನಲ್ಲಿ ರಾಜ್ಯಪಾಲರ ವಿರುದ್ಧ ನಿರ್ಣಯನ ಮಂಡಿಸ್ಲಿಕ್ಕೂ ಕೂಡ ಅವಕಾಶಗಳಿದೆ. ನಿರ್ಣಯವನ್ನು ಸಹ ನಾವು ಮಂಡಿಸ್ತೀವಿ ಅಂತೇಳಿ ನಮ್ಗೆ ನಂಬಿಕೆ ಇದೆ. ಅಲ್ಲ, ಅವ್ರ ಎದುರುಗಡೆ ನಾನು ಹೇಳಲೇಬೇಕಾಯ್ತಲ್ಲ, ಕರ್ನಾಟಕ ರಾಜ್ಯದಲ್ಲಿ ಈ ಥರ ಅಸಂವಿಧಾನಿಕವಾದ ಕಾರ್ಯತತ್ವಗಳನ್ನು ಮಾಡಲಿಕ್ಕೆ ಆಗೋದಿಲ್ಲ. ಈ ಕರ್ನಾಟಕ ರಾಜ್ಯ ಲಾ ಅಬೈಡಿಂಗ್ ಸ್ಟೇಟ್ ಇದು. ಕರ್ನಾಟಕ ರಾಜ್ಯದಲ್ಲಿ ಎಲ್ಲರೂ ಸಹ ಕಾನೂನು, ನೆಲದ ಕಾನೂನನ್ನು ಗೌರವ ಕೊಡ್ತಕ್ಕಂಥವ್ರು. ಅದಕ್ಕೆ ಅಪಮಾನ ಮಾಡಿದಾಗ.
ಇದು Asianet news network ಪ್ರಸ್ತುತಿ.